ಅಂಬ್ಲಮೊಗರು ಗ್ರಾಮದ ಗಟ್ಟಿಕುದುರು 1ನೇ ಅಡ್ಡ ರಸ್ತೆಯ ಬಹುದಿನದ ಬೇಡಿಕೆಯಾದಂತಹ ರಸ್ತೆ ಅಗಲೀಕರಣ ಮತ್ತು ಕಾಂಕ್ರೀಟೀಕರಣಕ್ಕೆ ಈಗಾಗಲೇ ಕ್ಷೇತ್ರದ ಶಾಸಕರು, ಅದೇ ರೀತಿ ಕರ್ನಾಟಕ ಸರ್ಕಾರದ ಸಭಾಧ್ಯಕ್ಷರಾದಂತಹ ಯು.ಟಿ. ಖಾದರ್ ಸರ್ ಅವರು 20 ಲಕ್ಷ ರು ವೆಚ್ಚದಲ್ಲಿ ಈ ಒಂದು ಪರಿಸರದ ಜನರ ಅನುಕೂಲಕ್ಕಾಗಿ ಬಹಳ ಸುಂದರವಾದಂತಹ ಒಂದು ರಸ್ತೆಯನ್ನು ಈಗಾಗಲೇ ಸ್ಥಳೀಯ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಎಲ್ಲರ ಈ ಭಾಗದ ಜನರ ಬೇಡಿಕೆಯಂತೆ ಬಹಳ ಸುಂದರವಾದಂತಹ ರಸ್ತೆ ಈ ಕಾಂಕ್ರೀಟ್ ಈಗ ಹೊಸದಾಗಿ ಈಗ ಮಾಡಿದ ನಮ್ಮ ಮಿತ್ರರ ಮಗನ ಅವರ ತಂದೆ ಎಲ್ಲರಿಗೂ ಪರಿಚಯ ಇದ್ದಂಥದ್ದು. ಬಹಳ ಸುಂದರವಾಗಿ ಜನರಿಗೆ ಬಹಳ ಅನುಕೂಲವಾದಂತಹ ಒಂದು ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ. 20 ಲಕ್ಷ ರು ಅನುದಾನವನ್ನು ಕ್ಷೇತ್ರದ ಶಾಸಕರು, ನಮ್ಮ ರಾಜ್ಯ ಸರ್ಕಾರದ ಸಭಾಧ್ಯಕ್ಷರಾದಂತಹ ಸನ್ಮಾನ್ಯ ಡಾಕ್ಟರ್ ಯು.ಟಿ. ಖಾದರ್ ಫರೀದ್ ಅವರು ಮಾಡಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ನಾನು ಸ್ವಾಗತಿಸುತ್ತೇನೆ. ಅದೇ ರೀತಿ ನಮ್ಮ ಅಂಬ್ಲಮೊಗರು ಗ್ರಾಮದ ಪ್ರಥಮ ಪ್ರಜೆಯು ನನ್ನ ಆತ್ಮೀಯ ಮಿತ್ರರಾದಂತಹ ಇಕ್ಬಾಲ್ ಎಸ್ ಅವರು ಇದ್ದಾರೆ. ಅವರನ್ನು ಎಲ್ಲರ ಪರವಾಗಿ ನಾನು ಸ್ವಾಗತಿಸ್ತೇನೆ. ಅದೇ ರೀತಿ ಈ ಒಂದು ರಸ್ತೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಗೇರು ನಿಗಮದ ಅಧ್ಯಕ್ಷರು, ನಮ್ಮ ನೆರೆಯವರು ಆದಂತಹ ನಮ್ಮ ಅಕ್ಕನವರು ಮಮತಾ ಗಟ್ಟಕ್ಕ ಬಂದಿದ್ದಾರೆ. ಅವರನ್ನು ಈ ಗ್ರಾಮಸ್ಥರ ಪರವಾಗಿ, ಈ ಭಾಗದವರ ಪರವಾಗಿ ನಾನು ಸ್ವಾಗತಿಸ್ತೇನೆ.
ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಉಪಾಧ್ಯಕ್ಷರಾದಂತಹ ಮಮತಾಜ್ ರವರು, ಅವರನ್ನು ಸಹ ನಾನು ಸ್ವಾಗತಿಸುತ್ತೇನೆ. ಸದಸ್ಯರಾದಂತಹ ಎಲನ್, ಅದೇ ರೀತಿ ರವಿಯಣ್ಣ, ಅದೇ ರೀತಿ ಸುಬೋಧ್ ಶೆಟ್ಟಿ, ಅದೇ ರೀತಿ ಮಾಜಿ ಅಧ್ಯಕ್ಷರಾದಂತಹ ವಿಠಲ್ ಶೆಟ್ಟಿ ಅವರು, ಅದೇ ರೀತಿ ನಮ್ಮ ಕುಂಡೂರು ಜುಮಾ ಮಸೀದಿಯ ಅಧ್ಯಕ್ಷರಾದಂತಹ ಅಬೂಬಕರ್ ಸಿದ್ದಿಕ್ ರವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರನ್ನು ಸಹ ನಾನು ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಈ ಏರಿಯಾದ ಈ ಭಾಗದ ಸದಸ್ಯರಾದಂತಹ ಅಬ್ದುಲ್ ರಜಾಕ್ ಅವರು ಬಂದಿದ್ದಾರೆ, ಅವರನ್ನು ನಾನು ಸಹ ಸ್ವಾಗತಿಸ್ತೇನೆ. ಕಥೋಲಿಕ್ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ನಮ್ಮ ಆಲ್ವಿನ್ ಪಜೀರ್ ಅವರಿದ್ದಾರೆ, ಅವರನ್ನು ಸಹ ನಾನು ಈ ಕಾರ್ಯಕ್ರಮಕ್ಕೆ, ಈ ರೋಡ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತೇನೆ. ಈ ಭಾಗದ ಬೇಡಿಕೆಯ ಬಹುಕಾಲದ ಬೇಡಿಕೆಯಾಗಿತ್ತು ಈ ಒಂದು ಕೆಲಸ. ಈ ಗ್ರಾಮದ ಕೊನೆಯ ಕೆಲಸ ಅಂದ್ರೆ ಒಂದೆರಡು ರಸ್ತೆ ಮಾತ್ರ ಸರ್ ಬಾಕಿ ಇರುವುದು. ಇದರ ಮುಂದುವರಿದ ಕಾಮಗಾರಿಗೆ 75-80 ಮೀಟರ್ ಬಾಕಿ ಇದೆ. ಪರಿಶಿಷ್ಟ ಜಾತಿ ನಮ್ಮ ಜಯಂತಿ ಅಕ್ಕರವರು ಸದಸ್ಯರಾಗಿದ್ದರು, ಅವರ ಮನೆ ಮುಟ್ಬೇಕಂದ್ರೆ ಒಂದು 75-80 ಮೀಟರ್ ಇದು ಕಂಟಿನ್ಯೂ ಲೆಫ್ಟ್ ಲೆಫ್ಟ್ 80 ಮೀಟರ್ ಇನ್ನೂ ಬಾಕಿ ಲಾಸ್ಟ್. ಅದೇ ರೀತಿ ಇಲ್ಲಿ ಮುಂಭಾಗದಲ್ಲಿ ಸರ್ ಒಂದು ರಸ್ತೆ ಅವತ್ತು ಹೇಳಿದಕ್ಕೆ ನೀವು ಮೊನ್ನೆ ಇಟ್ಟಿದ್ದೀರಿ, 5 ಲಕ್ಷ ರೂಪಾಯಿ ಇಟ್ಟಿದ್ದೀರಿ. ಈಗ ಪ್ರೇಮ್ ರವರು, ಅನಿಲ್ ರವರಲ್ಲಿ ಹೇಳಿದ್ದಾರೆ ಅದೊಂದು ರಸ್ತೆ, ಅದಕ್ಕೆ ಈಗಾಗಲೇ ಅವರು 5 ಲಕ್ಷ ರೂಪಾಯಿ ಇಟ್ಟಿದ್ದಾರೆ. ಈ ಮುಂದುವರೆದ ಒಂದು ಕಾಮಗಾರಿ ಮಾಡಿದರೆ ಬಹುತೇಕ ಇಲ್ಲಿಯೇ ಕಾಮಗಾರಿ ಆಗಿದೆ. ಮತ್ತೆ ನಮ್ಮ ಅಕ್ಕನವರು ಈಗ ಒಂದು ಕಾಮಗಾರಿ ನಿಮ್ಮ ಹತ್ರ ಹೇಳ್ಬೋದು, ಅದು ನೀವು ಅವರಾಗಿ ಮಾತನಾಡ್ಬೋದು ಅಂತ ಹೇಳುತ್ತಾ ಎಲ್ಲ ಸಂಘ ಸಂಸ್ಥೆಯ ಇಲ್ಲಿ ಸದಸ್ಯರು ಬಂದಿದ್ದಾರೆ. ಈಗಾಗಲೇ ನಮ್ಮ ಊರಿನ ಮುಖಂಡರಾದ ರವಿರಾಜ್ ಎಲಿಯಾರ್ ಅವರು ಬಂದಿದ್ದಾರೆ, ಅವರನ್ನು ಸಹ ನಾನು ಸ್ವಾಗತಿಸ್ತೇನೆ. ಅದೇ ರೀತಿ ಇಲ್ಲಿ ಸೇರಿದ ಎಲ್ಲರಿಗೂ, ಮಾಧ್ಯಮದ ಮಿತ್ರರಿಗೂ ನಾವು ಈ ಕಾರ್ಯಕ್ರಮ ಆಗಮಿಸಿದ್ದಕ್ಕೆ ತಮ್ಮೆಲ್ಲರನ್ನು ಒಂದೇ ವಾಕ್ಯದಲ್ಲಿ ಸ್ವಾಗತಿಸ್ತಾ, ಇಲ್ಲಿಯ ಒಂದು ಈ ಒಂದು ಏನು ನಮಗೆ ಈ ಸುಂದರವಾದ ರಸ್ತೆ ನಿರ್ಮಾಣ ಮಾಡಿಕೊಟ್ಟಿದ್ರಿ, ತಮ್ಮ ಅನಿಸಿಕೆಯನ್ನು ಸಹ ಸರ್ ನಾವು ಕೇಳಲಿಕ್ಕೆ ಬಯಸ್ತೇನೆ. ತಾವು ಒಂದೆರಡು ಮಾತನ್ನು ಮಾತು.
ವ್ಯಾಪ್ತಿಯ ಗಟ್ಟುಕುದುರಿನ ಇವತ್ತು ಮೊನಪು ಪ್ರದೇಶಕ್ಕೆ ಸಂಪರ್ಕಿಸುವಂತೆ ಮೊದಲ ಹಂತದ ರಸ್ತೆಯ ಕಾಮಗಾರಿ ಉದ್ಘಾಟನೆಯ ಸಂದರ್ಭದಲ್ಲಿ ನಮ್ಮ ಜೊತೆ ಉಪಸ್ಥಿತರಂತ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಅಂತ ಇಕ್ಬಾಲ್ ಅವರೇ, ಗೇರು ನಿಗಮದ ರಾಜ್ಯ ಅಧ್ಯಕ್ಷ ಆಗಿರುವಂತಹ ಮೊಹಮ್ಮದ್ ಅಲಿ ಎಸ್ ಗತ್ತೀರ್ ಅವರೇ, ಮಾಜಿ ಅಧ್ಯಕ್ಷ ಅಂತ ರಫೀಕ್ ಅವರೇ, ಈ ಪ್ರದೇಶದ ಸದಸ್ಯ ಆಗಿರುವಂತಹ ಎಲನ್ ಅವರೇ, ರವಿರಾಜ್ ಶೆಟ್ಟಿ ಅವರೇ, ಅದೇ ರೀತಿ ನಮ್ಮ ಪಂಚಾಯತ್ ಸದಸ್ಯ ಅಂತ ಸುಬೋಧ್ ಶೆಟ್ಟರ್ ಅವರೇ, ಅದೇ ರೀತಿ ನಮ್ಮ ಸನ್ಮಿತ ಅಂತ ರಬೀರ್ ಅವರೇ, ರಜಾಕ್ ಅವರೇ, ಸಲೀಂ ಅವರೇ ಇದ್ದಾರೆ, ವಿಠಲ್ ಶೆಟ್ಟರ್ ಇದ್ದಾರೆ, ಕುಡ್ಡೋರು ಇದ್ದಾರೆ, ಇಸಾಕ್ ಇದ್ದಾರೆ, ಅಬೂಬಕರ್ ಅಧ್ಯಕ್ಷ ಇದ್ದಾರೆ, ಎಲ್ಲ ನಮ್ಮ ಶಶಿಧರ್ ರಿಯಾಜ್ ಅವರೇ, ಅದೇ ರೀತಿ ಇಸ್ಮಾಯಿಲ್ ಅವರೇ, ಎಲ್ಲ ನಮ್ಮ ಹಿರಿಯ ಕಿರಿಯ ಮಾಜಿ ಅಧ್ಯಕ್ಷ ಸಿಂಧಿಯಾ
ಜುಲಿಯಾನ್ ಮಾಜಿ ಮೆಂಬರ್
ಜುಲಿಯಾನ್ ಮತ್ತು ಜಸಿಂದ ಇಬ್ಬರು ಒಟ್ಟಿಗೆ ಇದ್ರು.
ಎಲ್ಲ ಇದೆ ಕಿರಿಯರು. ಬಹುಶಃ ಅತ್ಯಂತ ಸಂತೋಷವಾಗ್ತದೆ. ಯಾಕೆಂದ್ರೆ ಕಳೆದ ಸಲ ನಾನು ಚುನಾವಣೆ ಪೂರ್ವದಲ್ಲಿ ಬಂದ ಸಂದರ್ಭ ಈ ರಸ್ತೆಗೆ ಬಂದು ಹೆಲನ್ ಅವರ ಪ್ರದೇಶದಲ್ಲಿ ಚರ್ಚೆ ಮಾಡಿದ್ದೆವು. ಆವಾಗ ಗೊತ್ತಾಯ್ತು ಆಗಿರ್ಲಿಲ್ಲ ಅಂತ. ಆಗ ನಾವು ಮಾತನ್ನು ಕೊಟ್ಟಿದ್ದೆವು ಅಲ್ಲಿ ತನಕ. ಯಾಕೆಂತ ಹೇಳಿದ್ರೆ ಈ ಕಡೆಯಿಂದ ಅಲ್ಲಿಂದ ಸ್ಟಾರ್ಟಿಂಗ್ ಇಂದ ಅರ್ಧದಿಂದ ಆ ಕಡೆಗೆ ಮಮತಾ ಗಟ್ಟಿ ಆಗುತ್ತ ಒಂದು ಗ್ರಾಂಟ್ನಲ್ಲಿ ಸಣ್ಣದೊಂದು ಕೆಲಸ ಆ ಕಡೆಗೆ ಮಾಡಿದ್ರು. ಈ ಸ್ಟಾರ್ಟಿಂಗ್ ಇಂದ ಅದಕ್ಕೊಂದು ಟಚ್ ಅಂತ ಇರ್ಲಿಲ್ಲ, ಆ ಕ್ರಾಸ್ ಇಂದ ಆ ಕಡೆ ಮಾತ್ರ ಆಗಿತ್ತು. ಅದಕ್ಕೆ ನಾನು ಹೇಳಿದೆ ಮೊದಲ, ಹೌದು, ಅದು ನಿಲ್ಲುವ ಕಾರಣ. ಅದಕ್ಕೆ ನಾವು ಮೊದಲ ಆದ್ಯತೆ ಪ್ರಕಾರ ಇದನ್ನು ನಾವು ಮಾಡ್ತೇವೆ ಅಂತ ಹೇಳಿಕೊಂಡು ಇದ್ದೇವೆ. ಇಲ್ಲಿ ಎಲ್ಲ ಪಂಚಾಯತ್ ಸದಸ್ಯರ ಮತ್ತು ಅಧ್ಯಕ್ಷರ ಇನ್ನಿತರ ಸೇರಿಕೊಂಡು ಇದನ್ನು ಲಿಸ್ಟ್ ಮಾಡುವಾಗ ಪ್ರಥಮ ಹಂತದಲ್ಲಿ ಅವರು ಅದನ್ನು ಲಿಸ್ಟ್ ಸೇರಿಸಿಕೊಂಡು ಮಾಡಿದ್ದು ಕೊಟ್ಟಿದ್ದಾರೆ. ಇನ್ನು ಇದರ ಜೊತೆಯಲ್ಲಿ ಟೋಟಲ್ ಎಷ್ಟು ಗ್ರಾಂಟ್ ನಾವು ರಿಲೀಸ್ ಮಾಡಿದೆವು? ಫಸ್ಟ್ ಲಿಸ್ಟ್, ಸೆಕೆಂಡ್ ಲಿಸ್ಟ್ ಅಂತ ಟೋಟಲ್ ಸೆಕೆಂಡ್ ಲಿಸ್ಟ್ ಟೋಟಲ್ ಎಷ್ಟಾಗಿದೆ? ಟೋಟಲ್ ನಿಮ್ಮ ಈ ಗ್ರಾಮಕ್ಕೆ 1.5 ಕೋಟಿ ರೂಪಾಯಿ ಅನುದಾನ ಬರೀ ಶಾಲೆಗೆಲ್ಲ ಬಿಟ್ಟು ರಸ್ತೆಗೆ ಮಾತ್ರ ಇವತ್ತು ನಾವು ಮೀಸಲು ಇಟ್ಟಿದ್ದೇವೆ. ಇನ್ನು ಕೂಡ ಕೆಲವೊಂದು ರಸ್ತೆಗಳು ಬಾಕಿ ಇದೆ. ಈ ಊರಲ್ಲಿ ಇಲ್ಲಿಗೆ ಒಂದು 10 ಲಕ್ಷ, ಇನ್ನೊಂದು 10 ಲಕ್ಷ ಇದೆ ಬಾಕಿ ಇದೆ. ಅದು ನಾನು ನೆಕ್ಸ್ಟ್ ಪಾರ್ಟ್ ಲಿಸ್ಟ್ ಮಾಡುವಾಗ ಯಾವುದೆಲ್ಲ ಮೊದಲ ಆದ್ಯತೆ ಮತ್ತು ಎಲ್ಲಿ ಜನಸಾಮಾನ್ಯರು ಜಾಸ್ತಿ ಇದ್ದಾರೆ ಮತ್ತು ಎಲ್ಲಿ ಜನರಿಗೆ ಪ್ರಯೋಜನ ಆಗ್ತದೆ ಅದನ್ನು ನೋಡಿಕೊಂಡು ನೆಕ್ಸ್ಟ್ ಹಂತದ ಕೆಲಸ ಕಾಮಗಾರಿಗಳ ಅನುದಾನಕ್ಕೂ ನಾವು ಖಂಡಿತವಾಗಿ ನಾವು ಬಿಡುಗಡೆ ಮಾಡ್ತೇವೆ. ನಾನು ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ನಮ್ಮೆಲ್ಲ ಸದಸ್ಯರಿಗೆ ಅತ್ಯಂತ ಪ್ರಾಮಾಣಿಕತೆಯಿಂದ ಎಲ್ಲ ಗೌರವ ಉಳಿಸಿಕೊಂಡು ಅತ್ಯುತ್ತಮವಾದ ಕೆಲಸವನ್ನು ಇವತ್ತು ಗ್ರಾಮ ಪಂಚಾಯತ್ ಮಾಡಿದ್ದಾರೆ ಅಂತ ಹೇಳಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಡೀ ಗ್ರಾಮದ ಎಲ್ಲ ಸಂಘ ಸಂಸ್ಥೆಗಳನ್ನು, ಎಲ್ಲ ವರ್ಗ ಜನರನ್ನು ಕೂಡ ವಿಶ್ವಾಸಕ್ಕೆ ಇಟ್ಟುಕೊಂಡು ಅವರ ಸಲಹೆ ಸೂಚನೆ ಇವತ್ತು ಪಡೆದುಕೊಂಡು ಎಲ್ಲರೂ ಕೂಡ ರಿಫಿಕಿಂದ ಹಿಡಿದು, ಇಕ್ಬಾಲಿಂದ ಹಿಡಿದು, ನಮ್ಮ ಸುಬೋಧ್ ಅವರಿದ್ದಾರೆ, ಮತ್ತೆ ನಮ್ಮ ಸುಗಂಧ ಅವರಿದ್ದಾರೆ, ಅದೇ ಎಲ್ಲ ನಮ್ಮ ಎಲ್ಲನವರಿದ್ದಾರೆ, ಮತ್ತು ಸುದರ್ಶನ್ ಶೆಟ್ಟರಲ್ಲಿ, ರವಿರಾಜ್ ಶೆಟ್ಟರಲ್ಲಿ, ನಮ್ಮ ವಿಠಲ್ ಶೆಟ್ಟರಲ್ಲಿ, ಹಬ್ಬಕರ ಕನಕರಲ್ಲಿ, ರಜಾಕಿಂದ ಎಲ್ಲ ಹಿರಿಯರೆಲ್ಲ ಕೂತ್ಕೊಂಡು ಎಲ್ಲ ಸದಸ್ಯರು ಕೂಡ ಒಗ್ಗಟ್ಟಿನಿಂದ ಈ ಊರನ್ನು ಮುಂದೆ ತೆಕ್ಕೊಂಡು ಹೋಗ್ತಾ ಇರುವ ಅತ್ಯಂತ ಸಂತೋಷ. ಅದಕ್ಕಾಗಿ ಬಹುಶಃ ಅದು ನಾನು ನಿಮ್ಗೆ ಅಭಿನಂದಿಸಬೇಕು. ಯಾಕೆ ನೀವು ಊರವರ ಮೇಲೆ ವಿಶ್ವಾಸ ಇಟ್ಟು ಪ್ರೋತ್ಸಾಹ ಕೊಟ್ಟ ಕಾರಣ ಅವರೆಲ್ಲ ರೀತಿಯ ಕೆಲಸ ನಿಮಗೆ ಮಾಡಿ ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ವಿಶೇಷ ಅಭಿನಂದನೆ ನಿಮಗೂ ಊರವರಿಗೂ ಸಲ್ಲಿಸಿಕೊಂಡು ಮುಂದಿನ ದಿನಗಳಲ್ಲಿ ಏನೆಲ್ಲ ಕೆಲಸ ಬಾಕಿ ಇದೆ ಅದನ್ನು ಹಂತ ಹಂತ ಪೂರ್ತಿಗೊಳಿಸುವ ಕೆಲಸ ಖಂಡಿತವಾಗಿ ಮಾಡ್ತಾ ಇದೆ ಹೇಳಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈಗ ನಿಮ್ಗೆ ಗೊತ್ತಿದೆ, ಹಿಂದೆ 2004-5 ಅಲ್ಲಿ ಒಂದು ರಸ್ತೆ ಮಾತ್ರ ಇದ್ದದ್ದು, ಒಂದು ಮುಖ್ಯ ರಸ್ತೆ, ಅದಕ್ಕೂ ಅರ್ಧ ಅರ್ಧ ಜಲ್ಲಿ ಆಗಿತ್ತು, ಮತ್ತೆ ಜಲ್ಲಿ ಆಗಿಲ್ಲ. ಮುಖ್ಯ ಅಮ್ಲೋಗೂರಿಂದ ಅಲ್ಲಿಗೆ ನಿಮ್ಮ ಇಲ್ಲಿಗೆ ನ್ಯೂ ಪಡ್ಪಿಗೆ ಹೋಗುವಂತ, ಉತ್ತರದಿಂದ ನ್ಯೂ ಪಡ್ಪಿಗೆ ಹೋಗುವಂತ ರಸ್ತೆ, ಅದು ಕೂಡ ಸಿಂಗಲ್ ಲೈನ್ ಆಗಿತ್ತು. ಈಗ ಅದು ಮಾತ್ರ ಅಲ್ಲ, ಈಗ ರಸ್ತೆ ಇಲ್ಲದ ಊರೇ ನಿಮ್ಮ ಗ್ರಾಮದಲ್ಲಿ ಎಲ್ಲಿಯೂ ಕೂಡ ಇವತ್ತು ಇಲ್ಲ. ಎಲ್ಲ ಕೂಡ ಇಲ್ಲಿ ಗ್ರಾಮ ಜಾಸ್ತಿ ಇದ್ದರೆ ಮೆಟ್ಟಿಲು ಇದ್ದದ್ದು, ಆ ಕಡೆ ಎಲ್ಲ ಮೆಟ್ಟಿಲು, ಈ ಕಡೆ ಎಲ್ಲ ಮಣ್ಣು, ಕಬ್ಬಿನ ತೋಟ ಇದ್ದು ಫುಲ್ಲು ಮಣ್ಣಿದ್ದಲ್ಲದೆ ಎಲ್ಲಿಯೂ ಕೂಡ ಅಲ್ಲಿ ಆ ಮೋರಿ ಕೂಡ ಇರಲಿಲ್ಲ. ಎಲ್ಲಿ ನಿಮ್ಮ ಟರ್ನ್ ಆಗ್ತಿರಲ್ಲ ಅಲ್ಲಿ ಮೋರಿ ಕೂಡ ಇರ್ಲಿಲ್ಲ. ಅಲ್ಲಿ ಒಂದು ಪೈಪ್ ಆಗಿತ್ತು, ಅರ್ಧ ಜರಿತಾ ಇತ್ತು ಮಳೆಗಾಲದ ಮುಗಿದ ನಂತರ. ಇದೆಲ್ಲ ನಾನು ಬಹಳಷ್ಟು ನಾನು ನೋಡಿದವನು. ಈಗ ನೋಡುವಾಗ ನಿಮ್ಗೆಲ್ಲ ಕೂಡ ಹಂತ ಹಂತವಾಗಿ ಎಲ್ಲ ಕೂಡ ಅಭಿವೃದ್ಧಿ ಆಗ್ತಾ ಇವತ್ತು ಬಂದಿದೆ. ಸ್ವಲ್ಪ ಕೆಲಸ ಬಾಕಿ ಇದೆ, ಅದು ಮುಂದಿನ ಕೆಲಸ ಖಂಡಿತವಾಗಿ ಮಾಡ್ತೇನೆ. ಬಹುಶಃ ನಮ್ಮ ಕಾಂಟ್ರಾಕ್ಟರ್ ಕೂಡ ನಾನು ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ. ಬಹುಶಃ ನಮ್ಮ ಆತ್ಮಮಿತ್ರ ಅಂತ ಹುಸೇನ್ ಅವರ ಮಗ ನಮಗಾಗಿ ರಾತ್ರಿ ಹಗಲು ಅಂತ ಏನಿಲ್ಲ, 1 ಗಂಟೆ 1 ಗಂಟೆ 3 ಗಂಟೆ ಫ್ಲಾಗ್ ಕಟ್ಟಿ ಕಂಬ ಕಟ್ಟಿ ಫ್ಲಾಗ್ ಕಟ್ಟಿಕೊಂಡು ಹುಷಾರಿಲ್ಲ. ಅವರ ಮಗ ಇವತ್ತು ಕೆಲಸ ಕೊಟ್ಟಾಗ ಬಹಳ ಅತ್ಯುತ್ತಮವಾಗಿ ಕೆಲಸವನ್ನು ಇವತ್ತು ನನಗೆ ಕಾಣ್ತದೆ. ಅರಿಯ ಸರಿ ಉಂಟಲ್ಲ, ಆಗ ನಾವು ಅವ್ರ ಶುಭಾಶಯ ಸಲ್ಲಿಸ್ತೇನೆ. ನೀವು ಯಾಕೆಂದ್ರೆ ಯಾರು ಚೆನ್ನಾಗಿ ಕೆಲಸ ಮಾಡ್ತಾರ ಅವ್ರು ನಾವು ಕರೆದು ಕೆಲಸ ಕೊಡ್ತೇವೆ, ನಮ್ಗೆ ಬೇರೆ ಏನಿಲ್ಲ. ನಮ್ ಕೆಲಸ ಚೆನ್ನಾಗಿ ಆಗ್ಬೇಕು. ನಾವೇನು ಕೆಲಸ ಹಾಕಿಕ್ಕೆಲ್ಲ ಕಷ್ಟಪಟ್ಟು ಮಾಡೋದು, ಜನ ನಮ್ಗೆ ಅವ್ರು ಸ್ವಲ್ಪ ಒಳ್ಳೇದು ಮಾತೇ ಇಲ್ಲಿ ಅಂತೇಳಿ. ಈ ಕೆಲವರು ಬಂದು ಹಾಲು ಮಾಡಿದ್ರೆ ಜನ ನಮಗೆಲ್ಲ ಅಷ್ಟಿಗೆ ಬೈಯೋದು, ಇವನಿರೋದಿಲ್ಲ. ಆದ ಕಾರಣ ನಾನು ಫಸ್ಟ್ಗೆ ಬರೋಕೆ ಹೇಳಿದ್ದೇನೆ, ಕೆಲಸ ಚೆನ್ನಾಗಿ ಆಗ್ಬೇಕಂತೇಳಿ ಉತ್ತಮ ಮಾಡಿ ಕೊಟ್ಟಿದ್ದೆ. ಅವನು ಕೂಡ ಶುಭಾಶಯ ಸಲ್ಲಿಸ್ತೇನೆ. ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸಿಕೊಂಡು ನಾನು ಮತ್ತು ಮೊಹಮ್ಮದ್ ಇನ್ನೊಮ್ಮೆ ಬಂದು ನನಗೆ ರಸ್ತೆ ಚೆನ್ನಾಗಿ ಗೊತ್ತಿದೆ, ನಾನು ನೋಡಿದ್ದೇನೆ. ಇಲ್ಲಿಂದ ಲೆಫ್ಟ್ಗೆ ಹೋದ್ರೆ ಹೆಲನವ್ರ ಮನೆಗೆ ಹೋಗ್ತದೆ, ಸ್ಟ್ರೈಟ್ ಹೋದ್ರೆ ನಿಮ್ಮ ಕುಟುಂಬದ ದೇವಸ್ಥಾನಕ್ಕೆ ಅಲ್ಲಿ ಬಂದು ಅಲ್ಲಿಗೆ ಲಾಸ್ಟ್ ಮುಟ್ತದೆ.
ನಮ್ಮ ಮನೆಯಲ್ಲ ಅಲ್ಲಿ ನಮ್ಮದು 5, 6, 7 ಮನೆ ಉಂಟು ಸರ್.
ಮನೆ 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 ಅಲ್ಲಿದೆ ಇದೆ ನನಗೆ ಸದಾ ಮುಂದೆ ಖಂಡಿತವಾಗಿ ಅದನ್ನು ನೋಡಿಕೊಂಡು
ಮತ್ತೆ ಅದರ ಹೋಗ್ತದೆ, ಅರ್ಚು ಕೊಡುವ ಜಾಗಕ್ಕೆ ಟಚ್ ಆಗ್ತದೆ. ಆಯ್ತಾ ವಿಠಲಣ್ಣ?
ಸರ್, ಅದು SC ಗ್ರ್ಯಾಂಡಲ್ಲಿ, SC ಗ್ರ್ಯಾಂಡಲ್ಲಿ
ಕೊಡುವರ ಜಾಗಕ್ಕೆ ಟಚ್ ಆಗ್ತದೆ
ಯಾವುದು ಕಂಟಿನ್ಯೂ
ಕಂಟಿನ್ಯೂ.
ಸರ್. ಈಗ ಇವರ ಬೇಡಿಕೆ ಕರೆಂಟ್ ಇದ್ದದ್ದು ಸರಿ ಆಯ್ತು.
ಅದು ಅಲ್ಲಿ ಬಂದ
ಅವ್ರು ಭಾಸ್ಕರನ್ನೆಲ್ಲ ಜಾಗ ರಸ್ತೆಗೆ ಕೊಟ್ರು. ಈಗ ಒಂದು ಮಣ್ಣಾದ್ರೂ ಒಮ್ಮೆ ಹಾಕಿ ಕೊಡಿ ಅಂತ ಆ ರಸ್ತೆಯಲ್ಲಿ ಟಚ್ಚಿಗೆ ಒಂದು ಮಣ್ಣು ಕೊಡು ಆದ್ರೂ ಹಾಕಿ ಕೊಡಿ ಅಂತ ಹೇಳಿದ್ದು ಈಗ ಫಸ್ಟ್.
ಎಲ್ಲಿ
ಮತ್ತೆ ನೀವು ಕಾಂಕ್ರೀಟ್ ಮಾಡಿ ಸರ್, ಒಂದು ಮಣ್ಣು ಹಾಕಿ ಕೊಡಿ ಫಸ್ಟ್
ಅಲ್ಲ, ನಮ್ದು ಪ್ರಾಬ್ಲಮ್ ಏನು, ಮಣ್ಣಿಗೆ ಒಂದು 2 ಲಕ್ಷ ಬಿಡುಗಡೆ ಮಾಡುದು, ಮತ್ತೆ ಅದು 2 ಲಕ್ಷ ಪಂಚಾಯತಲ್ಲೇ ಮಾಡ್ಬೇಕಲ್ಲ, ನಿಮ್ಗೆ ಗೊತ್ತಿದೆ, ನಾನು ಹೇಳಲಿಕ್ಕೆ ಆಗ್ತದಾ?
ಅಷ್ಟೇ ಸರ್, ಒಮ್ಮೆ ಮಾಡಿ ಸರ್. ಅವ್ರ ಹತ್ರ ಇಲ್ಲಲ್ಲ ಗ್ರ್ಯಾಂಟ್
ಸರ್,
ಅದು
ಹೇಳಿದ್ರು.
ಆಚೆದು ಮಾರ್ಗದ ವಿಷಯನೇ ಇಲ್ಲ ಸರ್, ಅದು ಕಂಟಿನ್ಯೂ.
ನೆಕ್ಸ್ಟ್ ಇದ್ದ ಅದನ್ನ ಅಷ್ಟೇ,
ಅದು ಯಾವಾಗ 35 ವರ್ಷದಿಂದ ಇದೆ,
ಇನ್ನೊಂದು 5 ವರ್ಷ ಕಾಯಿರಿ, ಸರಿ ಆಗ್ತದೆ.
ಅದು ಆಗಲೇ ಇಲ್ಲ ಸರ್.
ತೋಡಿಲ್ಲ, ಇಲ್ಲ, ತೋಡು ಸಬ್ಜೆಕ್ಟ್ ಇಲ್ಲಿ ಇಲ್ಲ. ನಾನು ತೋಡಿನ ವಿಷಯದಲ್ಲಿ ನಾನು ಮಾತಾಡುವುದಿಲ್ಲ, ಯಾಕಂದ್ರೆ ತೋಡು ಇಲ್ಲದಿದ್ರೆ ನಿಮಗೆ ಮಳೆಗಾಲದಲ್ಲಿ ಮಾತ್ರ ಪ್ರಾಬ್ಲಮ್. Thank you.